ಓ ರಾಮಣ್ಣವ್ರ ಬನ್ನಿ, ಯಾರಪ್ಪ ಅಂತೀನಿ, ಬನ್ನಿ ಬನ್ನಿ.
ಯಾಕೆ ಮರ್ತ್ಬಿಟ್ರಾ? ಹಾಂ, ಏನು ಇಷ್ಟು ದೂರ ಇಲ್ಲಿ ಬಂದುಬಿಟ್ರಿ?
ಆರಾಮ
ಹಾಂ, ಆರಾಮಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಿ ರಮಣ್ಣವ್ರೆ?
ಹಾಂ, ಏನು ಸಮಾಚಾರ?
ಇನ್ನೇನು ರಮಣ್ಣವ್ರೆ, ಇವತ್ತು ಶುಕ್ರವಾರ ಆಗಿತ್ತು,
ಶುಕ್ರವಾರ ಈ ಕಡೆ ದೇವಸ್ಥಾನಕ್ಕೆ ಬಂದುಬಿಟ್ರಿ.
ದೇವಸ್ಥಾನ ಕಡೆ ಬರೋಣ ಅಂತ ಬಂದೆ.
ಹಾಂ, ಒಳ್ಳೆ ಗಾಳಿಯ ವಾತಾವರಣ ಚೆನ್ನಾಗದ.
ಗಾಳಿ ವಾತಾವರಣ ಚೆನ್ನಾಗಿದೆ.
ಹಾಂ ಹಾಂ ಹಾಂ. ಹ್ಞೂ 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 ಇನ್ನೇನು ರಾಜವರೇ ಸಮಾಚಾರ?
ಬನ್ನಿ ರಮಣ್ಣವ್ರೆ. ಇನ್ನೇನು ರಮಣ್ಣವ್ರೆ, ಆರಾಮಾಗಿದ್ದೀನಿ.
ಆರಾಮ? ಹಾಂ ಹಾಂ.
ಕುತ್ಕೊಳ್ಳಿ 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 ರಮಣ್ಣವ್ರೆ.
ಕೂತ್ಕೊಳ್ಳ ಕೂತ್ಕೊಳ್ಳ, ನಮಗೂ ವಯಸ್ಸಾಯ್ತು, ಇನ್ನೇನಪ್ಪ ನಿಮ್ಮಂಗೆ ಹುಡುಗರ.
ಯಾರು ನೋಡಿ, ನಮ್ಗೆ ವಯಸ್ಸಾದ್ರೂ ನಿಮ್ಗೆ ವಯಸ್ಸಾಗಲ್ಲ. ಯಾಕೆ ಹೇಳಿ?
ಹಾಂ, ಯಾಕೆ?
ಈಗ ಶಬ್ದವೇದಿ ಇರೋ ಕಣಗ ಒಳ್ಳೆ ರಾಜ್ಕುಮಾರ್ ಕಣಗ ಒಳ್ಳೊಳ್ಳೆ ರೀಲ್ಸ್ ಮಾಡಿ ಡ್ಯಾನ್ಸ್ ಮಾಡ್ತೀರಿ.
ಹ್ಞೂ.
ಪ್ರಚಂಡ ಕಲಾ, ಪ್ರಚಂಡ ಆರ್ ಜಿ ಪಿ ಟಿ ಕಲಾ, ಪ್ರಚಂಡ ಕಲಾವಿದ ಆರ್ ಜಿ ಪಿ ಟಿ ಅಂದರೆ ನಮ್ಮ ಪ್ರಸ್ತುತದಲ್ಲಿ ಈ ಗುಂಡ್ಲುಪೇಟೆಯಲ್ಲಿ ನಿಮ್ಮ ವಯಸ್ಸಿಗೆ ಆ ಒಂದು ಹುಮ್ಮಸ್ಸು, ಆ ಒಂದು ಉತ್ಸಾಹ ಅದ್ರ ಮುಂದೆ ಯಾರೂ ಮಾಡೋಕ್ಕಾಗಲ್ಲ ರಮಣ್ಣವ್ರೆ.
ಕಲಾ ಕಲಾವಿದ ಆರ್ ಜೆ ಪಿ ಟಿ. ಹಾಂ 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 ಹಾಂ. ಅದಕ್ಕೆಲ್ಲ ಕಾರಣ ನಿಮ್ಮಂಥವ್ರೇ ಬಿಡಿ,
ಇಲ್ಲಿ ಅದು ದೊಡ್ಡ ಮಾತು. ಏನೋ ಒಂದು ಕಲೆ ಕಲೆ ಅದ ನಿಮ್ಮ ಹತ್ರ ರಮಣ್ಣವ್ರೆ, ಕಲೆ ಇದೆ.
ನಿಮ್ಮಂಥವರ ದಯದಿಂದ. ಹಾಂ ಹಾಂ, ಇರಲಿ.
ಹೇಳಿ ರಮಣ್ಣವ್ರೆ, ಏನು ಸಮಾಚಾರ?
ಹಾಂ, ಅದೇ ಏನು ಈ ಸ ಈ ಕಡೆ ಬಂದ್ಬಿಟ್ರಿ ಅಂತ.
ರಮಣ್ಣವ್ರೆ, ಇವತ್ತು ಶುಕ್ರವಾರ, ಇವತ್ತು ತಾಯಿ ಲಕ್ಷ್ಮೀ ದೇವಿ ವಾರ.
ಹಾಂ, ವಾರ ವಾರ.
ಶಿವಂತ ಸ್ನಾನ ಮಾಡಿದೆ.
ಹ್ಞೂ ಹ್ಞೂ.
ಸ್ನಾನ ಮಾಡ್ಕೊಂಡು ಒಂದು ಸ್ವಲ್ಪ ಪ್ರಶಾಂತವಾಗಿತ್ತು ವಾತಾವರಣ. ಇಲ್ಲಿ ರಾಘವೇಂದ್ರ ಮಠ ಇದೆ, ಅಲ್ಲಿ ಬಂದು ಇದು ನೋಡಿ, ಅಲ್ಲಿ ತೋರಿಸಿ
ಹೌದು ಕಣಿ. ಹ್ಞೂ ಹ್ಞೂ. ಹಾಂ, ಇದು ಸ ಇದು ಶ್ರೀರಾಮ ದೇವರ ಸಿದ್ಧ ಗವಿಸಿದ್ದು.
ಆ ಶ್ರೀರಾಮದೇವರ ಗುಡ್ಡ ನೋಡಿ, ಸುತ್ತ ನೋಡಿ ಪ್ರಶಾಂತವಾದ ವಾತಾವರಣ.
ಸುತ್ತ ಒಳ್ಳೆ ವಾತಾವರಣ, ಮಳೆ ಮ ಬಂದು ಇಲ್ಲಿ ಯಾವುದು ಇದಿರಲ್ಲ.
ಹಾ ನೋಡಿ, ಅದು ನೋಡಿ ರಮಣ್ಣವ್ರೆ, ಎಷ್ಟು ಆಕ್ಸಿಜನ್ ಕೊಡುತ್ತೆ, ಎಷ್ಟು ತಂಪಾದ ವಾತಾವರಣ.
ಹಾಂ, ನೋಡಿ ಯಾವ ರೀತಿ ಇದೆ, ಒಳ್ಳೆ ಆಲದ ಮರಗಳು, ಆ ಹೊಂಗೆ ಮರ, ಆಲದ ಮರ.
ಹಾ ಆಲ್ ಮರಗಳು, ಹೊಂಗೆ ಮರ, ಆಲ್ ಮರ.
ನೋಡಿ ಸರ್, ಈ ಆಲದ ಮರ ಇಂಥ ಮರದ ಗುಡ್ಡದ ಒಳಗಡೆ, ಅದು ಸುತ್ತಮುತ್ತ ಕಲ್ಲು, ಆ ಕಲ್ಲು ಬಂಡೆ ಒಳಗೆ ಆ ಥರ ಅದ ಬೆಳೆದದ ಅಂದ್ರೆ ಎಲ್ಲ ದೇವರ.
ಹ್ಮ್ ಹ್ಮ್ ಹಾ ಹ್ಮ್ ಭಾಳ ಅದು ಇಂದ ಹಿರೀಕರು ಪೂರ್ವಿಕರು ಯಾವ ರೀತಿ ಮಾಡ್ಕೊಂಡು ಪೂಜಾ ಪುರಸ್ಕಾರ ಮಾಡ್ಕೊಂಡು ಬರ್ತಾ ಇದ್ರು.
ಹೌದು, ನಿಜ,
ನಿಜವಾಗ್ಲೂ ಭಾಳ ಸಂತೋಷ ಆಯ್ತು ರಮಣ್ಣವ್ರೆ.
ಕರೆಕ್ಟು.
ನೋಡಿ ರಮಣ್ಣವ್ರೆ, ನಾನು ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ, ಹೇಳಿ ಹೇಳಿ.
ಇದು ಪ್ರಶಾಂತವಾದ ವಾತಾವರಣ, ಇಲ್ಲಿ ಬರುವಂತ ಭಕ್ತಾದಿಗಳಿಗ ಮತ್ತು ಒಂದು ಅನುಕೂಲ ಆಗ್ಲಿ ಅಂತ ಮಾಡಿದ್ದಾರೆ ಹಿರೀಕರು.
ಹೌದು. ಹ್ಞೂ ಹ್ಞೂ.
ಅಲ್ಲಿ ನೋಡಿ ರಮಣ್ಣವ್ರೆ, ಅಲ್ಲಿ ತೋರಿಸಿ ರಮಣ್ಣವ್ರೆ, ಅಲ್ಲಿ ನೋಡಿ ರಮಣ್ಣವ್ರೆ, ಡಬ್ಬ ಇದೆ, ಅಲ್ಲಿ ಅನ್ನ ತೋರಿಸಿ, ಅನ್ನ ನೋಡಿ.
ಅಯ್ಯೋ, ಡಬ್ಬ ಅಲ್ಲಿ ಅನ್ನ ತಿಂದ್ರೆ ಅನ್ನ ಎಲ್ಲ ಇಲ್ಲೆಲ್ಲ ಬಾಟ್ಲು ಗೀಟ್ಲು ಎಲ್ಲ ಬಿದ್ದಿರ್ತಾವೆ ಕಂಬಡಿ ಸಹ. ಅಯ್ಯೋ, ಏನು ಮಾಡೋಕೆ ತಿ ತಿಳ್ಕೋಬೇಕಲ್ಲ ಇವತ್ತಿನ ದಿನ.
ಯಾತಿಕೆ ರಮಣ್ಣವ್ರೆ, ಏನ್ ಬೈದೆ ದೊಡ್ಡ ರೋಗ ಅವಕ್ಕೆ? ಅಲ್ಲ ರಮಣ್ಣವ್ರೆ, ಕುಡಿಬೇಕು, ತಿನ್ಬೇಕು, ಮೂಳ ಕಡಿಬೇಕು, ಮಾಡ್ಬೇಕು ಅಂದ್ರೆ ಏನು ಬೇರೆ ಜಾಗ ಇಲ್ವಾ?
ಹ್ಞೂ ಹ್ಞೂ
ಈ ದೇವಸ್ಥಾನಕ್ಕೆ ಬಂದು ಮಲಿನ ಮಾಡ್ತಾರಲ್ಲ, ಅವ್ರಿಗೆ ಒಂಚೂರು ಬುದ್ಧಿ ಇದ್ದೆ ರಮಣ್ಣವ್ರೆ.
ಹ್ಞೂ. ನಿಜ ನಿಜ. ಅವರು ಏನು ಹೇಳಿದ್ರು ಏನು ಕೇಳಲ್ಲ ಬಿಡಿ ಇವತ್ತಿನ ಕಾಲ.
ಏನ್ ಬೈದೆ ದೊಡ್ಡ ರೋಗ ಅವಕ್ಕೆ?
ಇವತ್ತಿನ ದಿನ ಯಾರು ಏನು ಹೇಳಿದ್ರು ಕೇಳ್ತಾರ?
ಏ ದೇವ್ರ ಮೇಲೆ ಭಕ್ತಿ ಅದ ಅಂತಾರ, ಪೂಜೆ ಪುರಸ್ಕಾರ ಮಾಡ್ತೀನಿ ಅಂತವ, ಬಂದು ಇಲ್ಲಿ ದೇವಸ್ಥಾನದಲ್ಲೇ ಮಲಿನ ಮಾಡ್ತಾವ.
ಏನು ದೇವ್ರ ಭಕ್ತಿ ಯಾ ಅಷ್ಟೇ ಅಷ್ಟೇ. ದೇವ್ರ ಭಕ್ತಿ ಜನಗಳನ್ನ ಒಳ್ಳೆ ಅಂದ್ಬಿಟ್ಟು ಹೋಗೋದು.
ದೇವ್ರ ಭಕ್ತಿ ಅದೇ ನೀವು ಹೇಳ್ದಂಗೆ ಜನಗಳ ಭಕ್ತಿ, ಜನಗಳು ನೋಡ್ರಿ ಸಾಕು, ಓ ಏನಪ್ಪ ದೊಡ್ಡ ಭಕ್ತಿ, ಓ ಹಿಂಗೆ ಕೈ ಮುಗಿಯೋದು ಹಿಂಗೆ ಅನ್ನೋದು, ಆಮೇಲೆ ಕಿವಿ ಹಿಂಗೆ ಅನ್ನೋದು, ಹಿಂಗೆ ಅನ್ಕೊಳ್ಳೋದು.
ಹಾಂ, ಜನಗಳನ್ನ ಒಳ್ಳೆ ಭಕ್ತಿ ಭಕ್ತಿ. ಹಾಂ ಹಾಂ, ಅದು ಯಾತಕ್ಕೆ ಹಂಗೆ ಅನ್ನೋದು?
ಅದ್ಯಾತಕ್ಕೆ ಅದು ಗಣಪತಿ ದೇವಸ್ಥಾನಕ್ಕೆ ಹೋದ್ರ ಹಿಂಗೆ ಅನ್ಕೊಬಿಡೋದು ರಮಣರೇ ನೋಡಿ, ಎರಡು ಎರಡು ಕಾಲು ಹಿಂಗೆ ಅನ್ಕೋತವ, ಹಿಂಗೆ ಅನ್ಕೊಳ್ಳೋದು.
ಹಾಗೆ ಗಣಪತಿ ಹೇಳಿದಾರ? ಹಾಂ ಹ್ಞೂ, ನಿಜವಲ್ವಾ? ನನ್ ನನಗೆ ಹ್ಞೂ ಅದೇನು ಅಂತ ಅದು ಅದು ಬೇರೆ ಥರ ಹೇಳ್ಬೇಕಾಯ್ತು ಅದಕ್ಕೆ.
ಅದು ಏನಂತ ನನ್ಗೆ ಗೊತ್ತಾಯ್ತಾ ಇಲ್ಲ. ಅದು ಬೇರೆ ರೀತಿ ಅರ್ಥ ತಿಳ್ಕತ್ತವ, ನಮ್ಗೆ ಯಾಕ ಆಡ್ದವ್ರ ಪಾಪ ಮಾತಾಡ್ದವ್ರಿಗೆ ಯಾಕ ಅಂತ.
ಬಿಡಿ, ಹಾಂ, ಪ್ರಯೋಜನ ಇಲ್ಲ ಅವೆಲ್ಲ. ಯಾತಿ ಮಾಡಿದವ್ರಿಗೆ ಯಾತಿಗೆ ಅಂದಂಗೆ ಕರೆಕ್ಟು.
ಅದಕ್ಕೆ ರಮಣ್ಣವ್ರೆ
ಆಮೇಲೆ ಇದೇನು ಸರಿ ಇದು ಎಲ್ಲ ಖಾಲಿ ಜಾಗ ಇಷ್ಟೊಂದು ಫುಲ್ಲು?
ರಮಣ್ಣವ್ರೆ ಇದು ಸರ್ಕಾರದ ಒಂದು ಜಾಗ ಮತ್ತು ಪ್ರೈವೇಟ್ ಇರ್ತದೆ, ಇದನ್ನ ಲೇಔಟ್ ಮಾಡ್ಬಿಟ್ಟಿದ್ದಾರೆ.
ಹ್ಞೂ ಹಾಂ, ಲೈಟು.
ಸೈಟ್ಗಳನ್ನ ಕೊಡೋದಕ್ಕೆ ಸರ್ಕಾರದಿಂದ ಪುರಸಭಾ ಆಡಳಿತ ವತಿಯಿಂದ ಇಷ್ಟೊಂದು ಸೈಟ್ಗಳನ್ನ ಮಾಡಿದ್ದಾರೆ.
ಹಾಂ, ಸೈಟ್ ಮಾಡ್ಬಿಡಾರಾ? ಹಾಂ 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 ಹಾಂ,
ಮಾಡಿಬಿಟ್ಟು ಯಾರೋ ಉಳ್ಳವ್ರಿಗೆ ಉಳ್ಳವ್ರಿಗೆ ಸೈಟ್ಗಳನ್ನ ಕೊಡ್ತಾ ಇದ್ದಾರೆ.
ಕೊ ಉಳ್ಳವ್ರಿಗೆ ಕೊಡೋದು.
ನಮ್ಮ ಬಡ ಬಗ್ಗರಿಗೆ ಏನು ಏನು ಪ್ರಯೋಜನ?
ಹಾಂ ಸರಿ, ಏನೂ ಇಲ್ಲ. ಏ ಇರೋದೇ ಹಂಗೆ, ಏನೂ ಮಾಡೋಕ್ಕಾಗಲ್ಲ.
ಏನು ಮಾಡ್ತೀರಿ ಹೇಳಿ? ಏನು ಮಾಡೋಕ್ಕಾಗಲ್ಲ, ಸಂದರ್ಭ ಸನ್ನಿವೇಶ.
ಇಲ್ಲಿ ಇಲ್ಲಿ ಆಮೇಲೆ ಇಲ್ಲಿ ಈ ಸುತ್ತಮುತ್ತೆಲ್ಲ ಎಲ್ಲ ಊರುಗಳು ಅಕ್ಕಪಕ್ಕ ಅಲ್ವೇ?
ಹಾಂ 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 ಸುತ್ತಮುತ್ತ ಅಕ್ಕಪಕ್ಕದಲ್ಲಿ ಜಮೀನುಗಳಿವೆ ರಮಣ್ಣವ್ರೆ.
ಇಲ್ಲ ಸುತ್ತಮುತ್ತ ಅಕ್ ಜಮೀನು, ಊರು, ಕೋರೆ ಇದೆ.
ಅಲ್ಲಿ ಪಕ್ಕದಲ್ಲಿ ಕಲ್ಕೊರ ಇದೆ. ಹಾಂ, ಆಮೇಲೆ ಒಳ್ಳೊಳ್ಳೆ ಗ್ರಾನೈಟ್ಗಳು ಬಿಸ್ನೆಸ್ ಮಾಡೋದಕ್ಕೆ ಕ್ರಷರ್ಗಳು ಮತ್ತು ಸಿಮೆಂಟು, ಮರಳು ಮಾಡ್ತಾರೆ ಮಾಡ್ತಾರೆ.
ಹಾಂ, ಹೌದು ಹೌದು ಹೌದು. ಹ್ಞೂ ಹ್ಞೂ, ಮರಳು ಎಲ್ಲ ಇದಾಗತ್ತೆ ಇಲ್ಲಿ. ನಿಜ ನಿಜ ಇರ್ತದೆ ಬಿಡಿ.
ಹಾಗಾಗಿ ಏನೇ ಮಾಡಿದ್ರು ರಮಣ್ಣವ್ರೆ ಅಕ್ಕಪಕ್ಕ ಹಳ್ಳಿಗಳಿಗೆ ಭಾಳ ತೊಂದರೆ ಆಗುತ್ತೆ.
ಅಂದರೆ ಹೌದು, ನಿಜ ನಿಜ ನಿಜ.
ಜಮೀನು ಮಾಡ್ತಕ್ಕಂಥ ಅಲ್ಲಿ ಮಾಡ್ತಕ್ಕಂಥವ್ರಿಗೆ ಭಾಳ ತೊಂದರೆ. ರಾತ್ರಿ ನಾನು ನಿದ್ದೆ ಇರೋಕ್ಕಿಲ್ಲ.
ಹೌದು ಹೌದು ಹೌದು, ನಿಜ ಇಲ್ಲ.
ಸಮ್ ಶಬ್ದಗಳು
ಸರಿ, ನೀವು ಹಂಗಂದ್ರೆ ಈಗ ಇಲ್ಲೇ ಸೈಟ್ ಮಾಡೋರಲ್ಲ ಗುಡ್ಡದ ಪಕ್ಕದಲ್ಲಿ
ಸರಿ, ಅದು ಮುಂದಕ್ಕೆ ಅದೇನಾಗುತ್ತೆ ಗೊತ್ತಿಲ್ಲ ರಮಣ್ಣರೇ.
ಮನೆ. ಈಗ ಮನೆ ಕಟ್ಟಕ್ಕೆಲ್ಲ ಸೈಟ್ ಮಾಡಿ ಎಲ್ಲರೂ ಕೊಟ್ಟು ಹಂಚಿಬಿಟ್ಟು ರೆಡಿ ಮಾಡ್ಬಿಟ್ರಲ್ಲ.
ಹಾಂ, ಅದು ಆ ಕಾಲ ಹಂಚ್ಬಿಟ್ಟಿದ್ದಾರೆ ನೋಡ.
ಹಾಂ ಹ್ಞೂ
ಆ ಕಾಲ ಬರಲಿ, ಬಂದಾಗ ಪುನಃ ಸರ್ಕಾರ ಬದಲಾವಣೆ ಆಗ್ಲೇಬೇಕಲ್ಲ ರಮಣ್ಣರೇ, ಮಾಡ್ಲೇಬೇಕಲ್ಲ.
ಹ್ಞೂ, ಇನ್ನೇನಾರ ಒಂದೊಂದು ಮಾಡಲೇಬೇಕು.
ನೋಡಿ, ಐದು ವರ್ಷದಿದ್ದ ಸರ್ಕಾರ ಈ ವರ್ಷದಲ್ಲಿ ಅಷ್ಟೊಂದು ಅನುಕೂಲತೆಗಳಿಲ್ಲ.
ಹ್ಞೂ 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 ಹ್ಞೂ
ಇದಕ್ಕಿಂತ ಹಿಂದೆ ಇತ್ತು, ಕೆಲವು ಹಿಂದೆನೂ ಇತ್ತು, ಈಗಲೂ ಕೂಡ ಕೆಲವೊಂದು ಬದಲಾವಣೆಗಳ ಮಾಡ್ಕೊಂಡು ಮಾಡಿದ್ದಾರೆ.
ಹ್ಞೂ
ಅದರ ಇನ್ನೊಂದು ಹೇಳ್ತೀನಿ ರಮಣ್ಣರೇ,
ಹ್ಞೂ
ಕಾನೂನುಗಳನ್ನ ಒಂದು ತಿದ್ದುಪಡಿ ಮಾಡ್ಬೋದೇ ಹೊರತು ಏನೇ ಮಾಡ್ಬೋದು, ಹೊಸ ಹೊಸ ನಿಯಮಗಳನ್ನ ಜಾರಿಗೆ ತರ್ಬೋದು.
ಹ್ಞೂ ಹ್ಞೂ
ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಕೊಟ್ಟಿರ್ತಕ್ಕಂಥ ಸಂವಿಧಾನನ ಯಾವುದೇ ಕಾರಣಕ್ಕೂ ಕೂಡ ಬದಲಾವಣೆ ಮಾಡೋಕ್ಕೆ ಆಗಲ್ಲ.
ಅಯ್ಯ, ಮಾಡೋಕ್ಕಾಗಲ್ಲ ಬಿಡಿ, ಆಗಲ್ಲ ಆಗಲ್ಲ ಆಗಲ್ಲ. ನಿಜ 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 ಅದು.
ನಿಜವಾಗ್ಲೂ ಕೂಡ ನಮ್ಮ ದಲಿತರಾಗಲಿ, ನಮ್ಮ ಎಸ್ ಎಸ್ ಟಿ ಇದಾಗಲಿ, ನಾವು ರೊಚ್ಚಿಗೆದ್ದು ಸಂವಿಧಾನ ತಿದ್ದುಪಡಿ ಮಾಡೋಕೆ ಅವಕಾಶ ಕೊಡಬಾರ್ದು.
ಹ್ಞೂ ಹ್ಞೂ ಹೌದು ಬಿಡಿ, ಅದು ಯಾವುದೇ ಕಾರಣಕ್ಕೂ ಆಗಲ್ಲ, ಆಗಲ್ಲ ಕಂಬಿಡಿ, ಆಗಲ್ಲ ಅದು.
ಎಷ್ಟು ಕಷ್ಟಪಟ್ಟು ಸಂವಿಧಾನ ಬರ್ಕೊಟ್ಟಿದ್ರು ರಮಣ್ಣವ್ರೆ.
ಅವರು ಮಾಡಿರತಕ್ಕಂಥದ್ದು ಯಾವ ರೀತಿ ಮಾಡಿರ್ತಾರೆ ಅದು ಇರಲೇಬೇಕು ಅದು.
ಆ ಥರದ ತಿದ್ದುಪಡಿ ಮಾಡ್ಬಿಟ್ರೆ ನೀವು ನಾವು ನೆಲದಲ್ಲಿ ನೆಲ
ಹಾಂ ಹಾಂ, ತಿರ್ಗಾಡಕ್ಕೆ ಜಾಗ ಇರಲ್ಲ. ನಿಜ ನಿಜ,
ಶೂ ಹಾಕೊಳಕ್ಕಾಗಲ್ಲ, ಒಳ್ಳೆ ಬಟ್ಟೆ ಹಾಕೊಳಕ್ಕಾಗಲ್ಲ, ಒಳ್ಳೆ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ.
ಹೌದು, ನಿಜ ನಿಜ.
ಯಾತಕ್ಕೆ ಕೇಳ್ತೀರಿ?
ಮತ್ತು ಇನ್ನೇನು ಇನ್ನೇನು ಸಮಾಚಾರ ಹೇಳಿ?
ಮುಂದಕ್ಕೆ ಏನಾಗುತ್ತೆ ಆಗ್ಲಿ ಬಿಡಿ. ಏ ಸಮಾಚಾರ ಇನ್ನೇನು ರಮಣ್ಣವ್ರೆ, ಬಂದು ಏ ಊಟ ಇನ್ನೂ ಆಗಿಲ್ಲ ರಮಣ್ಣವ್ರೆ.
ಊಟ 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 ಆಗಿಲ್ವಾ?
ಬೆಳಿಗ್ಗೆ ತಿಂಡಿ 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 ಅಂತಂದ್ರೆ ಬಾತ್, ಇದು ಪುಳಿಯೋಗರೆ ಬಾತು ಅದು ಬಿಡಿ, ಪುಳಿಯೋಗರೆ ಮಾಡಿ
ಏನು ತಿಂಡಿ? ಪುಳಿಯೋಗರೆ. ಪುಳಿ ಬಾ, ಯಾಕೆಂದರೆ ನಿಮ್ಗೆ ಸ್ವಲ್ಪ ಬಾತ್ ತಿಂದು ತಿಂದು ಟೈಮ್ ಅದೇ ಜ್ಞಾನ ಅನ್ನಂಗದೆ ನಿಮ್ಗೆ.
ಕರೆಕ್ಟಾಗಿ ಹೇಳಿದ್ರೆ ಬಾತ್ ಕಂಡ್ರೆ ಇಷ್ಟ.
ಬಾತ್ ಕಂಡ್ರೆ ಇಷ್ಟ ನನಗದ.
ಬಾತು, ಚಟ್ನಿ, ಪುಳಿಯೋಗರೆ, ಬಾತು ಭಾಳ ಪಂಚಪ್ರಾಣ.
ಅದಕ್ಕೆ ಪು ಪುಳಿಯೋಗ್ರೆನೂ ಬಾತು ಅನ್ನೋದು.
ಇನ್ನೊಂದು ಹೇಳ್ತೀನಿ ಕೇಳಿ, ಈ ಪುಳಿಯೋಗರೆಗಿಂತ ಈ ಬಾತ್ ಇಲ್ವಾ, ಈ ಬಾತು ನನ್ನ ಮಗಳಿಗೂ ಇಷ್ಟ, ನನಗೂ ಇಷ್ಟ.
ಹ್ಞೂ. ಹಾಂ. ನೋಡಿ, ಪುರಿ ಪುಳಿಯೋಗರೆ ಅಂದ್ರಲ್ಲ, ಅದು ನನಗೆ ಇಷ್ಟವೇ ಇಲ್ಲ.
ಇಲ್ಲ,
ಅದು ಎಸಿಕತ್ತ ಸಹ ತಿನ್ನೋಕ್ಕೆ ಆಗಲ್ಲ.
ಏನೋ ಅವ್ರವ್ರು ಶರೀರ ಕಂಟ ಅಂತಲ್ಲ.
ಏ ನಮ್ಗೆ ಅದೇನೋ ಅಷ್ಟು ಇದಿಲ್ಲ.
ಹಾಂ, ಇದೇನು ರಮಣರು ಹಿಂಗಂದ್ರೆ ಆ ಬಾತ್ಗ ಒಳ್ಳೆ ಕಳ್ಳ ಬೀಜ, ಕಡಲೆ ಬೀಜ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹ್ಞೂ
ಉಪ್ಪಿಟ್ಟು, ಪುಳಿಯೋಗರೆ ಅವೇನೋ. ಬಾತು ಸ್ವಲ್ಪ ತಿನ್ಬೋದು, ಬಾತ್ ತಿನ್ಬೋದು. ಎಲ್ಲ ಹಾಕ್ತಾರ, ಎಲ್ಲ ಹಾಕ್ತಾರ, ಎಲ್ಲ ಹಾಕ್ತಾರ, ಎಲ್ಲ ಸೊಪ್ಪು ಹಾಕ್ತೀನಿ ಮಾಡಿದ್ರು ಏನು ಅಂದ್ರೆ ರುಚಿ ಬೇಕು.
ಹ್ಞೂ ಆಮೇಲೆ ಇನ್ನೊಂದು ಗಣಕ ಸೊಪ್ಪು ತಿಂದಿದ್ದಾರೆ,
ಏ ಅದು ಒಳ್ಳೇದು ಸಾರ್, ಕೆಮ್ಮಲ್ ಒಳ್ಳೇದು, ಮೆಡಿಕ ಮೆಡಿಸನ್ ಮೆಡಿಸನು.
ಕೆಮ್ಮಲ್ಗೆ ಒಳ್ಳೇದು, ಮೆಡಿಸನು ರಾಮಬಾಣ.
ಗಣಕ ಸೊಪ್ಪು ಒಳ್ಳೇದು, ಮೂಲಂಗಿ ಒಳ್ಳೇದು ಮನುಷ್ಯನಿಗೆ, ಪರಂಗಿ ಹಣ್ಣು ಒಳ್ಳೆಯದು.
ಮೂಲಂಗಿ. ಹಾಂ ಹಾಂ.
ಒಂದು ಭಾಗದಲ್ಲಿ ಪರಂಗಿ ಹಣ್ಣು ಒಳ್ಳೆಯದು.
ಆಮೇಲೆ ನೀವು ತರಕಾರಿ ಹೇಳ್ದಾಗ ಒಂದು ಜ್ಞಾಪಕ ಬಂತು ರಮಣ್ಣವ್ರೆ.
ಹಾಂ
ಈ ನಾನು ಮಿಮಿಕ್ರಿ ಮಾಡ್ತೀನಿ ಕೆಲವರು ದ ಧ್ವನಿಗಳನ್ನ.
ಹಾಂ.
ಈ ಕೆಲವರು ತರಕಾರಿಗಳು ತಿಂದು ಯಾವ್ಯಾವ ರೀತಿ ಮಾತಾಡ್ಬೋದು ರಮಣ್ಣವ್ರು. ಮೂಲಂಗಿ ತಿನ್ನೋರ್ ಮುಖ ಹೆಂಗಿರುತ್ತೆ ಹೇಳಿ?
ಓ, ಅದು ಮೊದಲೇ ಗಾದೆ ಕೇಳೋದು ನೋಡಿ, ಏಯ್ ನಿನ್ನ ಮುಖ ನೋಡ್ರಿ ಮೂಲಂಗಿ ಕಣಗ ಅಂತ.
ಕರೆಕ್ಟು. ಮೂಲಂಗಿ ಮುಖದವ್ರು ಹೆಂಗಲ್ವ ರಮಣ್ಣವ್ರೆ?
ಹ್ಞೂ, ಮೂಲಂಗಿ ನೆಟ್ ನೆಟ್ಟಿಗೆ.
ಮೂಲಂಗಿ ಮೂಲಂಗಿ ತಿಂದವ್ರು ಹೆಂಗೆ ಹೇಳಿ?
ಹಾಂ.
ಏ ಏನೋ ಬರೀ ಹೋಗು, ಆ ಹಿಂಗೆ ಹಿಂಗೆ ಬರೀ ಹಿಂಗೆ ಅನ್ಕೊಂಡು ಗತ್ತಾಗಿ ಮಾತಾಡ್ತಾರ. ಅದೇ ನುಗ್ಗೆಕಾಯಿ ತಿನ್ನೋರು
ಅವ್ರ ಸ್ಟಾ ಅವ್ರ ಸ್ಟ್ರಾಂಗ್ ಸರ್.
ಅವ್ರೇನಂತಾರೆ, ಏ ಎಲ್ಲೋಗಿದ್ಯಾ ಬಾರ ಎಲ್ಲ ಮಾದ ಬರೀ ಫುಲ್ ಫಾಸ್ಟು.
ಹ್ಞೂ, ನುಗ್ಗೆಕಾಯಿ ಪಾಸ್ ಅಲ್ವಾ ಅದಕ್ಕೆ.
ಮೂಲಂಗಿ ತಿಂದ್ರೆ ಫಾಸ್ಟು. ಹ್ಞೂ, ಆ ಥರ ರಮಣರು.
ಹಾಂ ಹಾಂ.
ಕುಂಬಳಕಾಯಿ ತಿಂದವರು ಹೆಂಗೆ ಹೇಳಿ?
ಕುಂಬಳಕಾಯಿ ಶೀತ ಕಣ್ರಿ ಅದು.
ಅದು ಶೀತ. ಅವ್ರು ಕುಂಬಳಕಾಯಿ ತಿನ್ನೋರ್ ಮುಖ ಹೆಂಗಿರುತ್ತೆ?
ಮೆತ್ತಗೆ ಮಾತಾಡಬೇಕು, ಆಗ ಮುಖ ಸ್ವಲ್ಪ ಡೌನ್ ಆಗೋಯ್ತಾ.
ಹಾಂ, ಡೌನ್ ಆಗೋಯ್ತಾ?
ಹಾಂ
ಓ ಈಗ ಬಂದೆ, ಓ ಬಾ ಬಾ, ಕೈಗೆ ನೀರು ತೊಳ್ಕೊ, ಹಾ ಸರಿ, ಊಟ ನಾಷ್ಟ ಏನು ಮಾಡ್ದೆ?
ಹಾಂ ಹಾಂ. ಕುಂಬಳಕಾಯಿ ಗೊಜ್ಜು, ಕುಂಬಳಕಾಯಿ ಗೊಜ್ಜು ಹಂಗೆ ಹಿಂಗೆ ನುಗ್ಗ ಡಿಂಗಣ ಕಂಡಂಗಣ ನುಗ್ಗೆಕಾಯಿ ನಮ್ಮದೇ ಜಾಸ್ತಿ.
ಕುಂಬಳಕಾಯಿ ತಿನ್ನೋರ್ ಮುಖ ಹಂಗ, ಮೂಲಂಗಿ ತಿನ್ನೋರ್ ಒಂಥರ ಮುಖ, ನುಗ್ಗೆಕಾಯಿ ತಿನ್ನೋರ್ ಹಿಂಗೆ ಹಿಂಗೆ ಡಿಂಗ್ ಚಿಕ್ಕಂತ ಕೊಂಡು ನಮ್ದು ಜಾಸ್ತಿ. ಆ ನಮ್ಮದು ನುಗ್ಗೆಕಾಯಿ, ಆಮೇಲೆ ಬದನೆಕಾಯಿ ಗೊಜ್ಜು ಸೂಪರಾಗಿರ್ತದೆ.
ಆಯ್ತು ನಿಮ್ಮದು ನುಗ್ಗೆಕಾಯಿ, ಬದನೆಕಾಯಿ ಅದು ಒಳ್ಳೆಯದೇ, ಬದನೆಕಾಯಿನೂ ಒಳ್ಳೆಯದೇ ಆಯಿತಾ. ಆಲೂಗಡ್ಡೆ
ಆಲೂಗೆಡ್ಡ ಆಲೂಗಡ್ಡೆ ತಿಂತೀನಿ, ಆಲೂಗಡ್ಡೆ ಸೀತದ ಪದಾರ್ಥ, ಆಮೇಲೆ ಸೊಪ್ಪು.
ಆಲೂಗಡ್ಡೆನೂ ಶೀತ ಪದಾರ್ಥನೇ ಅಂದ್ರೆ ಅದರಲ್ಲಿ ಯಾವುದೋ ಒಂದು ಇದಿದೆಯಂತ, ಅದು ಒಳ್ಳೆಯದು ಅಂತ ಹೇಳ್ತಾರೆ ಆಲೂಗಡ್ಡೆನೂ.
ಹ್ಞೂ, ಆಲೂಗಡ್ಡೆ.
ಒಂದು ಇದೆ ಯಾವುದೋ ಒಂದು ಹೇಳಿದ್ರು, ಅದು ಡಾಕ್ಟ್ರು ಹೇಳ್ತಾರೆ, ಅದು ಪರವಾಗಿಲ್ಲ ತಿನ್ಬೋದಂತ ಅದನ್ನು.
ಹ್ಞೂ,
ಹಾಂ, ಮತ್ತು ಹ್ಞೂ ಹ್ಞೂ ಚೆನ್ನಾಗಿದೆ ಬಿಡಿ ಜಾಗ.
ಅದಕ್ಕೆ ಬಂದೇ ರಮಣ್ಣವ್ರೆ, ಪ್ರಶಾಂತವಾಗಿತ್ತಲ್ಲ ಜಾಗ. ಸದ್ಯ ಇವತ್ತು ಶುಕ್ರವಾರ ಇದ್ರೆ ಯಾವ ಹುಡುಗರು ಹಾವಳಿನೂ ಇಲ್ಲ, ಯಾವ ತುಂಡ ಇಲ್ಲ.
ಓ ಏನೂ ಇಲ್ಲ. ಹ್ಞೂ ಹ್ಞೂ.
ಬಂದು ಅಚ್ಚುಕಟ್ಟಾಗಿ
ತಣ್ಣಗೆ ತಣ್ಣಗದ, ತಣ್ಣಗದ ಗಾಳಿ ನೋಡಿ ಯಾವ ರೀತಿ ಅದ ನೋಡಕ್ಕೆ ಫೈನು ಸರ್ ಇದು, ನೋಡೋಕ್ಕೆ ಒಂಥರ ಆದ ಆನಂದ.
ತಣ್ಣಗಿದೆ ನೋಡಿ ರಮಣ್ಣವ್ರೆ, ಎಷ್ಟು ಗಾಳಿ ಪ್ರಶಾಂತವಾಗಿ ಬೀಸುತ್ತಾ. ಹ್ಮ್, ನೋಡಕ್ಕೆ ಫೈನು.
ತಣ್ಣಗಿದೆ ಈ ಬಿಸಿಲಲ್ಲಿ, ಇಂಥ ಬಿಸಿಲು, ಈ ಥರ ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಇಲ್ಲಿ ಕುಂತಿದ್ದು ಹೋಗ್ಬೇಕು ಅನ್ಸುತ್ತೆ.
ಆದ್ರೆ ಇದು ಇದು ಎಪ್ಪಡಿ ಹೊಡಿತಾರ ರಮಣರ ಬಿಸಿಲು ಜಾಸ್ತಿ.
ಎಂಥ ಮನುಷ್ಯರು ಬಂದ್ರು, ಎಂಥವ್ರು ಬಂದ್ರು ಕುಂತಿದ್ದು ಹೋದರೆ ಅವ್ರಿಗೆ ಒಂಥರ ಆರೋಗ್ಯಕ್ಕೆ ಒಳ್ಳೇದು.
ಹಾ, ಎಂಥ ಮನುಷ್ಯರಂದ್ರೆ ಕುಂತಿದ್ದು ಹೋಗ್ಲೇಬೋದು. ಇದಕ್ಕೊಂದು ತಿಂಗಳಲ್ಲಿ ಬಂದಿಲ್ಲ ರಾಮಣ್ಣವ್ರ ಜೂನಿಯರ್ ವಿಷ್ಣುವರ್ಧನ್ ನಾವು ಕರ್ಕೊಂಬಂದ್ವಲ್ಲ, ಎಷ್ಟು ಚೆನ್ನಾಗಿ ಮೆಚ್ಕೊಂಡವ್ರು.
ಅವನು ಬೈದಲ್ಲ ಕರೆಕ್ಟು. ಹಾಂ, ಮೆಚ್ಕೊಂಡ್ರು. ಮಾ ನೋಡ್ಕೊಂಡು ಹೋದ್ರು ಎಲ್ಲ, ಅದನ್ನೆಲ್ಲ ಇದು ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಅವರು.
ಹ್ಞೂ,
ತುಂಬ ಇದಿದೆ ಬತ್ತ ಬತ್ತ ಮನ್ಸನ್ ಸಾರ್ ಹಿಂಗೆ ಅಂತ ಹೇಳೋಕ್ಕಾಗಲ್ಲ.
ಹೇಳಕ್ಕಲ್ಲ ರಮಣ್ಣವ್ರೆ.
ಈ ನೋಡಿ ಬಿಸಿಲು, ಈಗ ಬೇಸಿಗೆ ಟೈಮ್ ಇದು.
ಬೇಸ್ಕ
ಬೇಸಿಗೆ ಬೇಸಿಗೆ ಟೈಮಿನ ಬಿಸಿಲು ಇನ್ನೂ ಒಂದು ಎರಡು ತಿಂಗಳು.
ಜೂನ್ ಜುಲೈಗೆ ಮಳೆ ಸ್ಟಾರ್ಟ್ ಅಲ್ವಾ?
ಹಾಂ, ಇದಕ್ಕೆ ಉಗಾದಿ.
ಅದೇ ಜೂನ್ ಜೂನ್ ಅದು ಆ ಟೈಮ್ಗೆ ಮಾರ್ಚು ಮಾರ್ಚು ಜೂನು ಮಳೆಗಾಲ, ಭರ್ಜರಿ ಮಳೆಗಾಲ.
ಹ್ಞೂ, ಯುಗಾದಿ ಟೈಮಿಗೆ ಮಳೆ. ಹಾಂ, ಈಗ ಆಯ್ತದ. ಅಂದ್ರೆ ಇನ್ನೊಂದು ಸಹ ಯುಗಾದಿಗೆ ಬರ್ತಾ ಜ ಈ ಮಳೆಗಾಲಕ್ಕೆ ಬರ್ತದ ಅಂತ ಹೇಳೋಕ್ಕಾಗಲ್ಲ. ಇದು ವಾ ಇದು ಪ್ರಕೃತಿ ಪ್ರಕೃತಿ ಕಲಿಯುಗಕಾರ ಬೆಳೆಕರೆ ಗಳೆ ಗಂಟೆಗೊಂದು ವಾತಾವರಣ ಚೇಂಜ್ ಆಯ್ತು ಅಂದ್ರೆ ಈಗಲೇ ಮಳೆ ಬಂದ್ಬಿಟ್ರು ಮಳೆ ಊದ್ರು ಊದ್ಬಿಡ್ತು ಸೈಕ್ಲೋನ್ ಥರ.
ಈ ಕಲಿಯುಗದ ಕಾಲ. ಹಾಂ, ಹೌದು, ಹೇಳಕ್ಕಾಗಲ್ಲ.
ಹಿಂಗೆ ಅಂತ ಹೇಳೋಕ್ಕಾಗಲ್ಲ ಸರ್. ಜನ ಹೆಂಗೆ ಆಡ್ತಾರೆ ಹಂಗೆ ಅದಕ್ಕೂ ಪ್ರಕೃತಿಯನ್ನು ಹಂಗೆ ಆಡ್ತಾ ಆದ ಈಗ.
ರಮಣ್ಣವ್ರೆ, ಈ ಸೌದೆ ನೋಡಿದಾಗ ನಂಗೆ ಜ್ಞಾಪಕ ಬಂತು ನಂಗೆ.
ಹಾಂ,
ಹಿಂದೆ ಈ ಅಂಗಳದವರು ಸೌದೆ ಹೊರ ಹೊತ್ಕೊಂಡು ಸೌದೆ ಮಾಡ್ತೀರಂತಲ್ಲ ಗುಂಡ್ಲುಪೇಟೆ ಬರ್ತಿರಲ್ಲ
ಹ್ಞೂ ಹ್ಞೂ ಪಾ ಎಲ್ಲ ಮಾಡ್ತೀರಿ, ಎಲ್ಲ ಕಡೆ ಮಾಡ್ತೀರಿ ಪಾಪ, ಹಳ್ಳಿ ಕಡೆಯವರೆಲ್ಲ ತರ್ತಿರು.
ನೋಡಿ, ಆ ಕಾಡಿಂದ ಸೌದೆ ಹೊರ ಹೊತ್ಕೊಂಡು ಗುಂಡ್ಲುಪೇಟೆಗೆ ಬಂದು ಪಾಪ ಸೌದೆ ವ್ಯಾಪಾರ ಮಾಡಿ ಜೀವನ ಮಾಡ್ತಿದ್ರಂತೆ.
ಹ್ಞೂ ಹ್ಞೂ ಮಾಡ್ಕೊಂಡು ಹೆಂಗೋ ಪಾಪ ಜೀವನ ಮಾಡ್ತಿರು.
ಹಾಂ ಅಲ್ವಾ?
ನಿಜ ಆಯಿತು. ಆಮೇಲೆ ಇನ್ನೇನು ಎಲ್ಲ ಮುಗೀತು ನಿಮ್ಮದು?
ಏನಿಲ್ಲ, ಕೊನೆಯದಾಗಿ ಹಾಂ
ಎಲ್ಲ ಮುಗಿಸ್ಕೊ ಬಂದ್ರಿ. ಕೊನೆಯದಾಗಿ ನಿಮ್ಮ ವೀಕ್ಷಕರಿಗೆ ಹೇಳ್ತೀರಿ, ಏನು ಹೇಳಿ?
ನಮ್ಮ ವೀಕ್ಷಕ ನನ್ನ ಅನ್ನದಾತ ಪ್ರಭುಗಳು, ನನ್ನ ಅವರೇ ದೇವರಿದ್ದಂಗೆ.
ಪ್ರೇಮಗಳು, ಹೌದು. ಹ್ಞೂ
ಅವ್ರನ್ನ ಕರೆಕ್ಟಾಗಿ ನಾನು ಸ್ವಲ್ಪ ಗೌರವಪೂರ್ವಕವಾಗಿ ತೊಡ ಮಾಡಿಸ್ಕೊಂಡು ಹೇಳ್ಬಿಡ್ತೀನಿ. ಹ್ಞೂ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ನೀವು ನನ್ನನ್ನು ಇಲ್ಲಿ ತನಕ ಐದು ಸಾವಿರದ ಮೇಲ್ಪಟ್ಟು ನನಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಫಾಲೋ ಮಾಡಿ, ನನ್ನ ವೀಡಿಯೋಗಳನ್ನು, ನನ್ನ ರೀಲ್ಸ್ಗಳನ್ನು ಮತ್ತು ನನ್ನ ಲೈವ್ಗಳನ್ನು ತಾವು ವೀಕ್ಷಣೆ ಮಾಡಿ ನನಗೆ ಹರಸಿದ್ದೀರಿ, ಆಶೀರ್ವದಿಸಿದ್ದೀರಿ. ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.
ಹ್ಞೂ ಧನ್ಯವಾದಗಳು ರಾಜ್ ಅವರೇ.
ಹ್ಞೂ ತಿರುಗಿಸಿ.